ತಾವು ಸಾಕಷ್ಟು ಕಾರ್ಯಕ್ರಮಗಳು, ಸಾಕಷ್ಟು ಭಾಷಣಗಳು ಅಲ್ಲಿ ಇಲ್ಲಿ ಕೇಳಿರ್ತೀರಿ. ಬಟ್ ಈ ವಿಚಾರ ಏನಿದೆಯಲ್ಲ, ಇವತ್ತು ನಾನು ಆಕ್ಚುಲಿ ನಿಜವಾಗ್ಲೂ ಬಹಳ ಅರ್ಜೆಂಟಲ್ಲಿ ಇದ್ದೀನಿ. ಬಹಳ ಎಷ್ಟು ಜನ ಪಾಲಿಸ್ತೀವಿ? ನಾವೊಬ್ಬರೇ ಪಾಲಿಸಿದ್ರು ಸಾಕಾಗಲ್ಲ. ಎಷ್ಟು ಜನದ ಹತ್ರ ಟೂ ವೀಲರ್ ಇದೆ? ಕೈ ಎತ್ತಿ ಪ್ರಾಮಾಣಿಕವಾಗಿ. ಎಷ್ಟು ಜನ ಓಡ್ಸಕ್ ಬರುತ್ತೆ ಕೈ ನೋಡಿ. ಓಕೆ ಓಕೆ ಓಕೆ, ಅಷ್ಟೇ ಪ್ರಶ್ನೆ. ಸೊ ಇಲ್ಲಿರುವಂತಹ ಶೇಕಡ ತೊಂಬತ್ತೈದು ಪರ್ಸೆಂಟ್ ಜನ ಟೂ ವೀಲರ್ಸ್ ಓಡಿಸ್ತೀವಿ. ತಮಗೊಂದು ಕಹಿ ಸತ್ಯ ಹೇಳ್ತೀನಿ, vijayanagara ಜಿಲ್ಲೆಯಲ್ಲಿನೇ ವರ್ಷದಲ್ಲಿ ಇನ್ನೂರ ಎಪ್ಪತ್ತೈದು ಜನ ರಸ್ತೆ ಅಪಘಾತಗಳಲ್ಲಿ ಸಾವನ್ನಪ್ತಾ ಇದ್ದಾರೆ. ಸುಮಾರು ನಾನ್ನೂರಕ್ಕೂ ಹೆಚ್ಚು ಜನ ರಸ್ತೆ ಅಪಘಾತಗಳಲ್ಲಿ ಅಂಗವಿಕಲರಾಗ್ತಾ ಇದ್ದಾರೆ. ಪರ್ಮನೆಂಟ್ ಡಿಸೆಬಿಲಿಟಿ. ನಾವು ಹುಟ್ತೀವಿ, ಕಷ್ಟಪಟ್ಟು ಬೆಳಿತೀವಿ, ಕಷ್ಟಪಟ್ಟು ಓದ್ತೀವಿ, ಒಂದು ಒಂದು ಹಂತಕ್ಕೆ ತಲುಪಿರ್ತೀವಿ. ಈಗ ನಿಮ್ಮ ಏಜ್ ಏನಿದೆ? ನೈನ್ಟೀನ್, ನೈನ್ಟೀನ್ ಮ್ಯಾಕ್ಸಿಮಮ್ ಟ್ವೆಂಟಿ. ಈಗ ನಿಮ್ಮ ತಂದೆ ತಾಯಿ ನಿಮ್ಮನ್ನ ಇಷ್ಟು ವರ್ಷ ಕಷ್ಟಪಟ್ಟು ಬೆಳೆಸಿ ಈಗ ತಮ್ಮ ಕಡೆಯಿಂದ ತಮ್ಮ ನೆರವನ್ನು ಕೇಳುವಂತ ಟೈಮು, ಅಥವಾ ನಿಮ್ಮ ತಂದೆಯವ್ರ ಬೈಕೋ, ನಿಮ್ಮ ಅಣ್ಣನ ಬೈಕೋ, ಅಥವಾ ನಿಮ್ಮ ಫ್ರೆಂಡ್ ಬೈಕೋ, ನಿಮ್ಮ ರಿಲೇಟಿವ್ ಬೈಕೋ, ಯಾವುದೋ ಒಂದು ಬೈಕ್ ಓಡಿಸ್ಕೊಂಡು. ಈಗಂತೂ ಎಲ್ಲರ ಹತ್ರನೂ ಮೊಬೈಲ್ಸ್ ಇದೆ. ಮೊಬೈಲ್ ಇದೆಲ್ಲ ಈಗ ತಂದಿಲ್ದಲೇ ಇರ್ಬೋದು, ಬಟ್ ಎಲ್ಲರ ಹತ್ರನೂ ಮೊಬೈಲ್. ಬೈಕಲ್ಲಿ ಹೋಗ್ತಾ ಇರ್ತೀರಿ, ಹಿಂಗೆ ಇಟ್ಕೊಂಡು ಮಾತಾಡ್ಕೊಂಡು ಹೋಗ್ತಿರ್ತೀರಿ. ನಿಮ್ಮ ಬೇಜವಾಬ್ದಾರಿತನ ಅಥವಾ ಎದುರುಗಡೆಯಿಂದ ಬರುವಂತ ಒಂದು ಬೇಜವಾಬ್ದಾರಿತನದಿಂದ ಗಾಡಿ ಸ್ಕಿಡ್ ಆಗುತ್ತೆ. ಹೆಲ್ಮೆಟ್ ಹಾಕಿರ್ತೀರಾ? ಹೆಲ್ಮೆಟ್ ಹಾಕಿರ್ತೀರಾ? ಹಾಕಿರಲ್ಲ. ಗಾಡಿ ಡಾಕ್ಯುಮೆಂಟ್ಸ್ ಇರುತ್ತಾ? ನೈಂಟಿ ಪರ್ಸೆಂಟ್ ಡಾಕ್ಯುಮೆಂಟ್ಸ್ ಯಾರ್ದು ಇರಲ್ಲ. ಸೊ ಮುಂದೆ ಏನಾಗುತ್ತೆ? ಐದರ್ ನಿಮ್ ತಲೆಗೆ ಪೆಟ್ಟು ಬೀಳುತ್ತೆ, ಇಲ್ಲ ಕೈ ಕಾಲಿಗೆ ಪೆಟ್ಟು ಬೀಳುತ್ತೆ, ಪರ್ಮನೆಂಟ್ ಡಿಸೇಬಲ್ ಆಗ್ತೀರಿ, ಅಥವಾ ಗಾಡಿ ಯಾರ ಥರ ಓಡಿಸ್ತಾರೆ ಅವರು ಡಿಸೇಬಲ್ ಆಗ್ತಾರೆ. ಮತ್ತಷ್ಟು ಅಷ್ಟೇ ಅನಾಹುತಕಾರಿ. ಎಲ್ರಿಗೂ ಪ್ರತಿದಿನ ಆಕ್ಸಿಡೆಂಟ್ ಆಗಲ್ಲ, ಅದು ಒಂದು ನಿಮಿಷ ಸಾಕು, ಕಣ್ಮುಚ್ಚಿ ಕಣ್ ಬಿಡೋಷ್ಟೊತ್ತಿಗೆ ಆಕ್ಸಿಡೆಂಟ್ ಆಗೋಗುತ್ತೆ. ಅದು ನಮ್ಮ ನೆಗ್ಲಿಜೆನ್ಸ್ ಇಂದ ಇರ್ಬೋದು ಅಥವಾ ಆಪೋಸಿಟ್ ಅವ್ನ ನೆಗ್ಲಿಜೆನ್ಸ್ ಇಂದ ಇರ್ಬೋದು. ಇವತ್ತು ಡೇಟ್ ಎಷ್ಟು? ಇಪ್ಪತ್ತೆರಡು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕು, ಎಕ್ಸಾಕ್ಟ್ ಏಳು ವರ್ಷದಿಂದ. ಇವತ್ತು ಯಾಕೆ ನಾನು ಒಪ್ಕೊಂಡೆ ಅಂದ್ರೆ, ಭೀಮರಾಜ್ ಅವ್ರಿಗೆ ಇವತ್ತು ಸತ್ಯ ಹೇಳ್ತಾ ಇದ್ದೀನಿ. ನನಗೆ ಬಹಳ ನನ್ನ ಆತ್ಮೀಯ ಸ್ನೇಹಿತ ಅವನು ರಸ್ತೆ ಅಪಘಾತದಲ್ಲಿ ತೀರ್ಕೊಂಡ ದಿನ. ಅವರು ಕೂಡ ಎಸ್ ಪಿ ಆಗಿದ್ರು, ರವಿ ಅಂತೇಳಿ, ಎಸ್ ಪಿ ಲೋಕಾಯುಕ್ತ ಮೈಸೂರು. ಇವರು ಇವತ್ತಿಗೆ ಏಳು ವರ್ಷ ಆಯಿತು ತೀರ್ಕೊಂಡು, ನನ್ನ ಬ್ಯಾಚ್ಮೇಟ್.